ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಇಲ್ಲಿ ಅತಿಥಿ ಶಿಕ್ಷಕರ ನೇಮಕಕ್ಕೆ ಅನುಮೋದನೆ ಆಗಿದೆ ಅಂತಂದರೆ ತುಂಬ ಏನಾಗ್ಬಿಟ್ಟಿದೆ, ಎಂಟೈರ್ ಸ್ಟೇಟಲ್ಲಿ ಏನು ಕಾಲ್ಫರ್ ಆಗಿದೆ ಪ್ರೈಮರಿ ಮತ್ತು ಹೈಸ್ಕೂಲ್ ಲೆವೆಲಲ್ಲಿ ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟನ್ನು. ಸೊ ತುಂಬ ಕಡೆ I think ಇನ್ನೂ ಒಂದು 30ರಿಂದ 40% ತುಂಬ ಕಡೆ ಇನ್ನೂ ಕೂಡ ಅದು ಅಪ್ರೂವಲ್ ಪಾಸ್ ಮಾಡಿ ಅವ್ರನ್ನ ಅಧಿಕೃತವಾಗಿ ಶಾಲೆ ಕರೆಸ್ಕೊಂಡಿಲ್ಲ. ಈಗ I think ಸಂಬಂಧಪಟ್ಟಂಥ ಕಚೇರಿಗೆ ಮಾಹಿತಿಯನ್ನು ಸಬ್ಮಿಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಇದು ಇವತ್ತು ಬಂದಿರುವಂಥದ್ದು. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ 10,000 ಅತಿಥಿ ಶಿಕ್ಷಕರ ನೇಮಕಕ್ಕೆ ಅನುಮೋದನೆ ಅಂತಿದೆ. ಆಮೇಲೆ ಭಾಳ ಪ್ರಮುಖವಾಗಿ ಯಾವ ಸಬ್ಜೆಕ್ಟ್ಗೆ ಫಸ್ಟು ಫೋಕಸ್ ಮಾಡಿದ್ದಾರೆ ಗೆಸ್ಟ್ ಟೀಚರ್ಸನ್ನು ನೀವು ತಗೊಳ್ಳಿ ಅಂತ, ಅದೆಲ್ಲದರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಇದೆ ಇವತ್ತು. ಒಂದು ಕಡೆಯಿಂದ ಎಲ್ಲವನ್ನ ನಿಮಗೆ ಓದ್ತಾ ಓದ್ತಾ ಹೇಳ್ಬಿಡ್ತೀನಿ ನಾನು. ನೋಡಿ, ಇಲ್ಲಿ ಫಸ್ಟ್ ಪ್ಯಾರಾಗ್ರಾಫಲ್ಲಿ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ 35,000, ನೋಡಿ ಪ್ರೈಮರಿಗೆ 35,000, ಹೈಸ್ಕೂಲ್ಗೆ 10,000 ಗೆಸ್ಟ್ ಟೀಚರ್ಸನ್ನು ಈಗ ನೇಮಕ ಮಾಡಿ ಅಂತ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಅನುಮೋದನೆ ನೀಡಿದೆ. ಅದೆಲ್ಲ ನಿಮಗೆ ಗೊತ್ತೇ ಇದೆ. ಸೊ ರಾಜ್ಯದ ಸುಮಾರು 49,679 ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿ ಬಹಳ ಸಮಯದಿಂದ ಬಾಕಿ ಉಳಿದಿತ್ತು. ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು ನೀವು. So total number of vacant ಎಷ್ಟಿದೆ ಅಂದರೆ 49,670, ಅಂದರೆ ನಿಯರ್ಲಿ 50,000 ಇಲ್ಲಿ ಹುದ್ದೆಗಳು ಖಾಲಿ ಇರುವಂಥದ್ದು. ಸೊ 2024-25ಕ್ಕೆ ಈ ಖಾಲಿ ಹುದ್ದೆಗಳನ್ನು ಶೀಘ್ರದಲ್ಲೇ ಭರ್ತಿ ಮಾಡಲು ಸರ್ಕಾರ ಉದ್ದೇಶಿದೆ ಅಂತ ಇದೆ. ಈಗ ಶಿಕ್ಷಣ ಇಲಾಖೆಯ ಮೂಲಗಳ ಪ್ರಕಾರ ಅತಿಥಿ ಶಿಕ್ಷಕರ ತಾತ್ಕಾಲಿಕ ನೇಮಕಾತಿ ಇಲ್ಲಿಯವರೆಗೆ ಭರದಿಂದ ಸಾಗಿದೆ ಅಂತ. ಅಂದರೆ ಏನು ಈಗ ಟೆಂಪ್ರರಿಯಾಗಿ ತಗೊಳ್ತಾ ಇದ್ದಾರೆ. ತುಂಬ ಕಡೆ ಎಲ್ಲ ಸ್ಪೀಡಾಗಿ ಮಾಡ್ತಿದ್ದಾರೆ, ಕೆಲವು ಕಡೆ ಎಲ್ಲ ಒಂದಷ್ಟು ಕಾಂಪ್ಲಿಕೇಟೆಡ್ಸ್ ಆಗಿದೆ. ಸೊ ಅವ್ರಿಗೆ ಇನ್ನೊಂದಷ್ಟು ಟೈಮ್ ತಗೊಂಡು ಅವ್ರನ್ನ ಅದನ್ನು ಕೂಡ ಫೈನಲೈಸ್ ಮಾಡ್ಬೋದು, ಬಟ್ ಸಾಧ್ಯವಾದಷ್ಟು ಬೇಗ ಮಾಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಈಗ. ಸೊ ನೇಮಕ ಪ್ರಕ್ರಿಯೆಯನ್ನು ವೇಗಗೊಳಿಸಲು ಶಾಲಾ ಮಟ್ಟದಲ್ಲಿ ವ್ಯಕ್ತಿಯೊಬ್ಬರನ್ನ ನೇಮಕ ಮಾಡಿಕೊಳ್ಳುವಂತೆ ಮುಖ್ಯ ಶಿಕ್ಷಕರಿಗೆ ಸೂಚಿಸಲಾಗಿದೆ ಅಂತ. ನೋಡಿ, ಇದನ್ನು ಈ ಒಂದು ನೇಮಕಾತಿನ ಮಾಡ್ಕೊಳ್ಳಿಕ್ಕೆ ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡೋದು ಅಂತ, ಇದನ್ನು ರಿಕ್ರೂಟ್ಮೆಂಟ್ ಯಾವ ಥರ ಮಾಡಬೇಕು, ಏನು ಕತೆ ಅದನ್ನು ಅಂತ, ಅಂದರೆ ಅವರಿಗೆ ಹೊರೆ ಆಗ್ಬೋದು. ಸೊ ಬೇರೆ ಬೇರೆ ರೀಸನ್ಸಿಂದ ಒಬ್ಬ ವ್ಯಕ್ತಿನ ನೇಮಕ ಮಾಡ್ಕೊಳ್ಳಿ ಅಂತ ಇಲ್ಲಿ ಹೇಳಿದ್ದಾರೆ ಇಲ್ಲಿ. ಸೊ ಸ್ಕಾಲ್ ಅಪ್ ಮಾಡ್ತೀನಿ, ಇನ್ನೂ ಮತ್ತಷ್ಟು ವಿಷಯಗಳಿದೆ ಇಲ್ಲಿ ಈ ಒಂದು ಪ್ಯಾರಾಗ್ರಾಫಲ್ಲಿ. 2024-25ನೇ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಯಂ ಶಿಕ್ಷಕರ ನೇಮಕವಾಗುವವರೆಗೆ, ಒಂದು ಟ್ರಾನ್ಸ್ಫರ್ ಬರೋ ತನಕ, ಕಾಯಂ ಶಿಕ್ಷಕರ ನೇಮಕ ಆಗುವವರೆಗೆ ಅಥವಾ ಪ್ರಮೋಷನ್ಸ್ ಬರೋ ತನಕ, ಈ ಮೂರು ರೀಸನ್ಸಿಂದ ಇದರಲ್ಲಿ ಯಾವ್ದು ಫಸ್ಟ್ ಬರ್ತಾರೆ ಅವಾಗ ಏನಾಗುತ್ತೆ, ನಿಮ್ಮ ಒಂದು ಹುದ್ದೆ ಏನಾಗುತ್ತೆ ಆಟೋಮ್ಯಾಟಿಕಲಿ ರದ್ದಾಗುತ್ತೆ. ಅದೆಲ್ಲದರ ಮಾಹಿತಿ ನಿಮಗೆ ಸರ್ಕ್ಯುಲರ್ಲೇ ಡಿಸ್ಕ್ಲೋಸ್ ಮಾಡಿರ್ತಾರೆ. ಸೊ ನೆಕ್ಸ್ಟು, ನೇಮಕ ಆಗುವವರೆಗೆ ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಯಾವುದು ಮೊದಲು ಅಲ್ಲಿಯವರೆಗೆ ಶಿಕ್ಷಕರ ಕೊರತೆ ನೀಗಿಸಲು ಆದ್ಯತೆಯನ್ನು ನೀಡಲಾಗಿದೆ. ಆಮೇಲೆ ಭಾಳ ಪ್ರಮುಖವಾಗಿ ಯಾವ್ಯಾವ ಸಬ್ಜೆಕ್ಟಿಗೆ ಫೋಕಸ್ ಮಾಡಬೇಕು ಅಂತ ಗೆಸ್ಟ್ ಟೀಚರ್ಸನ್ನು ನೋಡಿ ಇಲ್ಲಿ ಹೇಳಿದ್ದಾರೆ. ಸೊ ಹೆಚ್ಚಾಗಿ ವಿಜ್ಞಾನ, ಗಣಿತ ಮತ್ತು ಇಂಗ್ಲೀಷ್ ವಿಷಯಗಳ ಶಿಕ್ಷಕರನ್ನೇ ಹೆಚ್ಚು ನೇಮಕ ಮಾಡಿಕೊಳ್ಳುವಂತೆ ಮುಖ್ಯ ಶಿಕ್ಷಕರಿಗೆ ಸೂಚನೆ ನೀಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾವುದಕ್ಕೆ? ಸೈನ್ಸು, ಮ್ಯಾಥ್ಸು ಮತ್ತು ಇಂಗ್ಲೀಷು. ವಿವಿಧ ವಿಷಯಗಳ ಖಾಲಿ ಹುದ್ದೆಗಳು ತಾಲೂಕಿನಿಂದ ತಾಲೂಕಿಗೆ ಬದಲಾಗ್ತವೆ. ಇದೆಲ್ಲ ನಿಮಗೆ ಗೊತ್ತೇ ಇದೆ. ಈಗ ನಂಬರ್ ಆಫ್ ವೇಕೆಂಟ್ ಏನಿದೆ, ಹಲವಾರು ಹುದ್ದೆಗಳು ಅಥವಾ ವಿವಿಧ ವಿಷಯಗಳು ಆ ತಾಲೂಕು ಟು ತಾಲೂಕು ಏನಾಗುತ್ತೆ, ಚೇಂಜಸ್ ಆಗ್ತಾ ಇರುತ್ತೆ.
ಸೊ ಮತ್ತು ಸಾರ್ವಜನಿಕ ಶಿಕ್ಷಣದ ಉಪನಿರ್ದೇಶಕರು ನೇಮಕಾತಿಗೆ ಜವಾಬ್ದಾರರಾಗಿರುತ್ತಾರೆ ಎಂದು ಹೇಳಲಾಗಿದೆ ಅಂತ. ಸೊ ಅವರನ್ನೇ ಮೇನ್ ಮಾಡಿದ್ದಾರೆ. ಇನ್ನು ಲಾಸ್ಟ್ ಪ್ಯಾರಾಗ್ರಾಫಲ್ಲಿ UGCಯಿಂದ ಮಂಜೂರಾದ ಎಲ್ಲ ಅತಿಥಿ ಶಿಕ್ಷಕರನ್ನು ಶೀಘ್ರವೇ ನೇಮಕ ಮಾಡಲಾಗುವುದು. ಪ್ರಾಥಮಿಕ ಶಾಲಾ ಶಿಕ್ಷಕರ ಗೌರವಧನವನ್ನು ಮಾಸಿಕ 10,000 ರು ಮತ್ತು ಹೈಸ್ಕೂಲಿಗೆ 10.5 ಇದೆ ನಿಗದಿಪಡಿಸಲಾಗಿದೆ ಎಂದು ಇಲಾಖೆ ಉಪನಿರ್ದೇಶಕಿ BB Kaveri ಮಾಹಿತಿ ನೀಡಿದ್ದಾರೆ ಅಂತ ಇದೊಂದು ಮಾಹಿತಿ ಇವತ್ತು ಬಂದಿರುವಂಥದ್ದು. ಸೊ ಮೇಯ್ನು ಈಗ ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡಿ ಸಾಧ್ಯವಾದಷ್ಟು ಬೇಗ ಗೆಸ್ಟ್ ಟೀಚರ್ಸನ್ನು ಫುಲ್ಫಿಲ್ ಮಾಡಬೇಕು ಅಂತ ಒಂದು. ಆಮೇಲೆ ಭಾಳ ಪ್ರಮುಖವಾಗಿ ಸೈನ್ಸು, ಮ್ಯಾಥ್ಸು ಮತ್ತು ಇಂಗ್ಲೀಷು ಈ ಪೋಸ್ಟು ಎಲ್ಲೆಲ್ಲಿ ಲ್ಯಾಕ್ ಇದೆ, ಅವೈಲೇಬಲ್ ಇದೆ, ಫಸ್ಟು ಅದಕ್ಕೆ ಫುಲ್ಫಿಲ್ ಮಾಡಲಿಕ್ಕೆ ಈಗ ಅವರು ಅವಕಾಶವನ್ನು ಇಲ್ಲಿ ಮಾಡಿಕೊಟ್ಟಿರುವಂಥದ್ದು. ಇದಿಷ್ಟು ಇಲ್ಲಿ ಸೊ ಮ್ಯಾಟ್ರ್ ಇದೆ ಈಗ. ಸೊ ದಯಮಾಡಿ ಸಾಧ್ಯವಾದಷ್ಟು ನಿಮಗೆ ಗಮನಕ್ಕೆ ಬಂದಿದೆಯೋ ಬಂದಿಲ್ಲೋ ಗೊತ್ತಿಲ್ಲ, ಅಂದರೆ ಎಲ್ಲೆಲ್ಲಿ ನಿಮಗೆ ಗಮನಕ್ಕೆ ಬಾರದಾಗೆ ಕೆಲವೊಂದು ಶಾಲೆಗಳಲ್ಲಿ ವೇಕೆಂಟ್ ಇದೆಯೋ ಗೆಸ್ಟ್ ಟೀಚರ್ಸ್ ಹುದ್ದೆಗಳಿಗೆ ತಗೊಳ್ಳಿಕ್ಕೆ ಸಾಧ್ಯವಾದಷ್ಟು ಒಂಚೂರು ಎಲ್ಲ ಕಡೆ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಟ್ರೈ ಮಾಡಿ. ಹಾಗಾಗಿ ಇದೊಂದು ಮಾಹಿತಿಯನ್ನು ಅಗತ್ಯವಾಗಿ ನಿಮಗೆ ಅಥವಾ ತ್ವರಿತವಾಗಿ ತಿಳಿಸಬೇಕಿತ್ತು. ಹಾಗಾಗಿ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ನಿಮಗೆ ಹೇಳಿದ್ದೀನಿ. ಸೊ ಫಸ್ಟ್ ಟೈಮ್ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮೆಲ್ಲ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. Thank you so much.